ಹೆಂಡತಿಯ ಅಕ್ರಮ ಸಂಬಂಧದ ಬಗ್ಗೆ ಮಾಹಿತಿ ತಿಳಿದಿದ್ದ ಗಂಡ ಮಕ್ಕಳಿಗೋಸ್ಕರ ಹಲ್ಲು ಕಚ್ಚಿಕೊಂಡು ಸಂಸಾರ ನಡೆಸ್ತಿದ್ದ. ಆದರೆ ನಿನ್ನೆ ಅದೇ ವ್ಯಕ್ತಿ ಶವವಾಗಿ ಕಾರಿನಲ್ಲಿ ಪತ್ತೆಯಾಗಿದ್ದಾನೆ. ಪತ್ನಿಯ ಅಕ್ರಮ ಸಂಬಂಧಕ್ಕೆ ಅಡ್ಡಿಯಾಗಿದ್ದಕ್ಕೆ ಕೊಲೆಯಾಗಿದೆ ಅಂತ ತಿಳಿದು ಬಂದಿದ್ದು, ರೋಮಿಯೋ ಆರೋಪಿಗಾಗಿ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಹೀಗೆ ಕಾರಿನ ಡಿಕ್ಕಿಯಲ್ಲಿ ಪತ್ತೆಯಾಗಿರೋ ಮೃತದೇಹ ಪೊಲೀಸರು ಪರಿಶೀಲನೆ ಮಾಡ್ತಿರೋದು. ಮತ್ತೊಂದೆಡೆ ಮೃತ ವ್ಯಕ್ತಿಯ ಕೈಕಾಲಿಗೆ ವೈರ್ನಿಂದ ಕಟ್ಟಿರೋ ದೃಶ್ಯಗಳು. ಇದೆಲ್ಲ ನೋಡಿದ್ರೆ ಇಲ್ಲಿ ಓರ್ವನನ್ನ ಕೊಂದು ಕಾರಿನಲ್ಲಿ ಮೃತದೇಹ ಇಟ್ಟು ಪರಾರಿಯಾಗಿದ್ದಾರೆ ಎಂದು ಗೊತ್ತಾಗ್ತಾ ಇದೆ. ಹೌದು, Kolar ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಪೊಲೀಸ್ ಠಾಣಾ ವ್ಯಾಪ್ತಿಯ ಸುಣ್ಕಲ್ಲು ಅರಣ್ಯ ಪ್ರದೇಶದಲ್ಲಿನ ರಸ್ತೆಯಲ್ಲಿ ನಿಂತಿದ್ದ ಬುಲೆರೋ ಕಾರಿನಲ್ಲಿ ಮೃತದೇಹ ಪತ್ತೆಯಾಗಿದೆ. ಮೃತ ವ್ಯಕ್ತಿ ನಲವತ್ತು ವರ್ಷದ ವೆಂಕಟರಮಣ ಎಂದು ತಿಳಿದು ಬಂದಿದೆ. ಪಕ್ಕದ ಎಸ್ ಗೊಲ್ಲಪಲ್ಲಿ ನಿವಾಸಿಯಾಗಿರೋ ವೆಂಕಟರಮಣ ಕೂಲಿ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತಿದ್ದ. ಮೂಲತಃ ಮುಳಬಾಗಿಲು ತಾಲೂಕಿನ ಬೆಟ್ಟಿವಾರಿಪಲ್ಲಿ ನಿವಾಸಿ ವೆಂಕಟರಮಣ ಗೊಲ್ಲಹಳ್ಳಿ ಗ್ರಾಮದ ಕದಿರಮ್ಮಾಳನ್ನ ಇಪ್ಪತ್ತು ವರ್ಷದ ಹಿಂದೆ ಮದುವೆಯಾಗದು ಹೆಂಡತಿ ಮನೆಯಲ್ಲಿ ಇಬ್ಬರು ವಾಸವಿದ್ದಾರೆ. ಇಬ್ಬರ ಸಂಸಾರದ ಫಲವಾಗಿ ಎರಡು ಗಂಡು ಮಕ್ಕಳು ಇದ್ದಾರೆ. ಆದರೆ ಕಳೆದ ಆರು ವರ್ಷದಿಂದ ದಂಪತಿಗಳಲ್ಲಿ ಅನ್ಯೋನ್ಯತೆ ಇಲ್ಲದೆ ಸದಾ ಜಗಳ, ಮನಸ್ತಾಪದಿಂದ ವೆಂಕಟರಮಣ ನೊಂದು ಹೋಗಿದ್ದು ಹಲವು ಬಾರಿ ರಾಜಿ ಪಂಚಾಯಿತಿ ಆಗಿದ್ರು. ಪತ್ನಿ ಕದಿರಮ್ಮ ಮಾತ್ರ ಗಂಡನನ್ನ ಹತ್ತಿರಕ್ಕೆ ಬಿಟ್ಟುಕೊಳ್ತಿರ್ಲಿಲ್ಲ ಎಂದು ಗೊತ್ತಾಗಿದೆ. ಕೂಲಿ ಕೆಲಸ ಮಾಡಿಕೊಂಡು ತಾನಾಯ್ತು ತನ್ನ ಕೆಲಸವಾಯಿತು ಎಂದು ಸಂಜೆ ಹೊತ್ತು ಸ್ವಲ್ಪ ಮದ್ಯ ಸೇವಿಸಿ ದಿನದೂಡುತ್ತಿದ್ದ ವೆಂಕಟರಮಣ ಏಕಾಏಕಿ ಹೀಗೆ ಕೊಲೆಗೈದು ಶವವಾಗಿ ಪತ್ತೆಯಾಗಿದ್ದು ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಹೌದು, ವೆಂಕಟರಮಣನ ಕೈಕಾಲು ಕಟ್ಟು ಹಾಕಿದ್ದು ಹಲ್ಲೆ ಮಾಡಿ ಕೊಲೆಗೈಯಲಾಗಿದೆ. ಇದಕ್ಕೆ ಕಾರಣ ಪತ್ನಿ ಕದಿರಮ್ಮಳ ಅಕ್ರಮ ಸಂಬಂಧಕ್ಕೆ ಅಡ್ಡಿಯಾಗಿದ್ದ ಎನ್ನುವುದು ತಿಳಿದು ಬಂದಿದೆ. ಪತ್ನಿ ಕದಿರಮ್ಮ ಇದೇ ಎಸ್ ಗೊಲ್ಲಪಲ್ಲಿ ಗ್ರಾಮದ ವೇಣು ಎಂಬಾತನ ಜೊತೆಗೆ ಅಕ್ರಮ ಸಂಬಂಧ ಹೊಂದಿದ್ಲು. ಫೈನಾನ್ಸ್ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿರೋ ಈ ರೋಮಿಯೋ ವೇಣು ಪ್ರಾಣಕ್ಕೆ ಪ್ರಾಣ ಎಂಬುವಂತೆ ಮೂವತ್ತೈದು ವರ್ಷದ ಕದಿರಮ್ಮ ಹಿಂದೆ ಬಿದ್ದಿದ್ದ. ವಿಪರ್ಯಾಸವೆಂದರೆ ವೇಣು ಅಕ್ರಮ ಸಂಬಂಧದ ಬಗ್ಗೆ ಅವರ ಮನೆಯವರಿಗೂ ಗೊತ್ತಿತ್ತಂತೆ. ಜೊತೆಗೆ ಇನ್ನು ಒಂದೂವರೆ ತಿಂಗಳಲ್ಲಿ ಮಾವನ ಮಗಳನ್ನೇ ವೇಣು ಮದುವೆಯಾಗುವ ಮಾತುಕತೆ ಆಗಿತ್ತಂತೆ. ಆದರೂ ಕದಿರಮ್ಮ ವೇಣು ಇಬ್ಬರ ಪರಸ್ಪರ ಪ್ರೀತಿಯಲ್ಲದು ಕಳೆದ ಮೂರು ತಿಂಗಳ ಹಿಂದೆ ಗಂಡನನ್ನ ಬಿಟ್ಟು ಪ್ರಿಯಕರ ವೇಣು ಜೊತೆಗೆ ಕದಿರಮ್ಮ ಓಡಿ ಹೋಗಿದ್ಲು. ಆದರೆ ಓಡಿ ಹೋಗಿದ್ದ ಪತ್ನಿಯ ಬಳಿ ಅಂಗಲಾಚಿದ್ದ ವೆಂಕಟರಮಣ ಮಕ್ಕಳಿಗೋಸ್ಕರ ಮನೆಗೆ ಬರುವಂತೆ ಕೇಳಿಕೊಂಡಿದ್ದ. ಅದರಂತೆ ಮನೆಗೆ ಬಂದಿದ್ದ ಕದಿರಮ್ಮ ಪ್ರಿಯಕರನ ಜೊತೆಗೆ ಮಾತುಕತೆ ಮುಂದುವರೆಸಿದ್ಲು. ಇಬ್ಬರ ನಡುವೆ ಆರೇಳು ವರ್ಷದಿಂದ ಸಂಬಂಧ ಇದೆ ಎನ್ನಲಾಗದು ಗಂಡ ವೆಂಕಟರಮಣ ನನ್ನ ಕದಿರಮ್ಮ ಹತ್ತಿರಕ್ಕೂ ಬಿಟ್ಟಿಕೊಳ್ತಿರ್ಲಿಲ್ಲ ಅಂತ ಸ್ನೇಹಿತರ ಬಳಿ ಹೇಳಿದ್ದಾನೆ. ಆದರೆ ಇತ್ತೀಚೆಗೆ ಪತ್ನಿಯ ಅಕ್ರಮ ಸಂಬಂಧ ಪ್ರಸ್ತಾಪಿಸಿ ಕುಡಿದಾಗಲೆಲ್ಲ ಪತ್ನಿಯನ್ನ ಕೆಟ್ಟದಾಗಿ ನಿಂದಿಸುತ್ತಿದ್ದ ಎನ್ನಲಾಗಿದೆ.
ಇದರಿಂದ ಕೋಪಗೊಂಡ ಪತ್ನಿ ಕದಿರಮ್ಮ ಹಾಗೂ ಪ್ರಿಯಕರ ವೇಣು ಇಬ್ಬರು ಸೇರಿ ಕೊಲೆಗೈದಿರುವುದಾಗಿ ಪೊಲೀಸರ ಎದುರು ಪ್ರಾಥಮಿಕ ತನಿಖೆಯಲ್ಲಿ ಹೇಳಿದ್ದಾರಂತೆ. ಈ ಬಗ್ಗೆ ವೇಣು ವಿರುದ್ಧ ರಾಯಲ್ಪಾಡು ಪೊಲೀಸ್ ಠಾಣೆಯಲ್ಲಿ ಕೊಲೆ ಕೇಸ್ ದಾಖಲಾಗಿದ್ದು, ಆರೋಪಿಗೆ ತಕ್ಕ ಶಿಕ್ಷೆ ನೀಡುವಂತೆ ಮೃತನ ಸಹೋದರ ಆಗ್ರಹಿಸಿದ್ದಾರೆ.
ಸರ್, ಹೌದು ಸರ್, ಮುಳಬಾಗಿಲು ನಮ್ಮದು. ಅವ್ರ ಜೊತೆ ಗಲಾಟೆ ಆಡಿಕೊಂಡು ಏನೇನು ಮಾಡ್ಕೊಂಡು ಗೊತ್ತಿಲ್ಲ. ನಾವು ಅಲ್ಲಿಂದ ಬರೋಕ್ಕಾಗಿಲ್ಲ. ನಿನ್ನೆ ಫೋನ್ ಮಾಡಿದ್ದು, ನಾನು ನಿನ್ನೆ ರಾತ್ರಿ ಬಂದು ಕಂಪ್ಲೇಂಟ್ ಕೊಟ್ಟು ಹೋಗಿರೋದು ಸರ್. ಸಂಬಂಧ ಇಟ್ಕೊಂಡು ಏನೋ ಈ ಥರ ಮಾಡಿರೋ ಸರ್ ಅವರು. ಸಂಬಂಧ ಇಟ್ಕೊಂಡು ಈ ಥರ ಮಾಡಿರೋ ಸರ್. ಅಮ್ಮ ಇದು ಅವ್ರಮ್ಮ ಸಪೋರ್ಟನೇ ಅವ್ರಿಗೆ, ಅವ್ರ ತಮ್ಮನೂ ಸಪೋರ್ಟೇ ಸರ್, ಎಲ್ಲರೂ ಸಪೋರ್ಟೇ ಸರ್ ಅವ್ರಿಗೆ. ಅವ್ನ ಹೇಗೆ ನೋಡ್ತಾ ಇಲ್ಲ ಅವರು. ಈ ಥರ ಕೊಟ್ಟು ಬಿಸೈಡ್ ಮಾಡಿದ್ದಾರೆ. ಮಾಡಬಾರ್ದು ಆಗಿದೆ ಸರ್. ಯಾರೂ ನಾವು ಫೋನೇ ಮಾಡಿಲ್ಲ ಸರ್ ಇಬ್ಬರು ಇವತ್ತಿಗೂ. ರಾತ್ರಿ ಆಗಿರೋದು, ನೆನ್ನೆ ಆಗಿರೋದಲ್ಲ. ಒಬ್ಬರು ನಂಗೆ ಫೋನೇ ಮಾಡಿಲ್ಲ. ತಂದೆ ಆಗಲಿ.
ಇನ್ನು ವೆಂಕಟರಮಣ ತನ್ನ ಕೊಲೆಗೈದಿರೋ ವೇಣು ಕೈಕಾಲು ಕಟ್ಟಿ ಹಾಕಿದ್ದು ಕೊಲೆಯ ನಂತರ ಮೃತದೇಹ ಸುಟ್ಟು ಹಾಕಲು ಪ್ಲಾನ್ ಮಾಡಿದ್ದ. ಇದೇ ಗ್ರಾಮದಲ್ಲಿನ ವಿನೋದ್ ಎಂಬುವರ ಬಳಿ ಬೊಲೆರೋ ವಾಹನವನ್ನ ಆಸ್ಪತ್ರೆಗೆ ಹೋಗಬೇಕು ಅಂತ ಸುಳ್ಳು ಹೇಳಿ ಪಡೆದುಕೊಂಡಿದ್ದಾನೆ. ಮೊದಲು ಕಾರಿನ ನಂಬರ್ ಪ್ಲೇಟ್ ಮೇಲೆ ಕಪ್ಪು ಬಣ್ಣದ ಟೇಪ್ ಹಾಕಿ ನಂಬರ್ ಗುರುತು ಸಿಗದಂತೆ ಮಾಡಿದ್ದಾನೆ. ಬಳಿಕ ಪೆಟ್ರೋಲ್ can ಸಮೇತ ಗ್ರಾಮದಿಂದ ಸೀದಾ ಸುಣ್ಕಲ್ಲು ಅರಣ್ಯ ಪ್ರದೇಶದ ಕಡೆಗೆ ತೆರಳಿದ್ದಾನೆ. ಅಲ್ಲಿ ಮೃತದೇಹದ ಮೇಲೆ ಪೆಟ್ರೋಲ್ ಸುರಿದು ಸುಟ್ಟು ಹಾಕೋ ಪ್ಲಾನ್ ಮಾಡಿದ್ದ. ಆದರೆ ಸಂಜೆ ಐದು ಮೂವತ್ತರ ವೇಳೆಗೆ ರಾಯಲ್ಪಾಡು ಪೊಲೀಸರು ಗಸ್ತು ತಿರುಗುತ್ತಿದ್ದನ್ನ ಗಮನಿಸಿ ಹೆದರಿಕೊಂಡು ರಸ್ತೆ ಬದಿಯಲ್ಲೇ ಕಾರು ಬಿಟ್ಟು ಪರಾರಿಯಾಗಿದ್ದಾನೆ. ಬಳಿಕ ಪೊಲೀಸರು ಅನುಮಾನದಿಂದ ಕಾರು ಪರಿಶೀಲನೆ ನಡೆಸಿದಾಗ ಕಾರಿನ ಡಿಕ್ಕಿಯಲ್ಲಿ ಕೈಕಾಲು ಕಟ್ಟಿ ಹಾಕಿದ ಸ್ಥಿತಿಯಲ್ಲಿ ಮೃತದೇಹ ಪತ್ತೆಯಾಗಿದೆ. ಕಾರಿನ ನಂಬರನ್ನ ಆಧರಿಸಿ ಮಾಲೀಕನನ್ನ ಸ್ಥಳಕ್ಕೆ ಕರೆಸಿ ವಿಚಾರಣೆ ನಡೆಸಿದಾಗ ವೇಣು ಎಂಬುವರು ಕಾರು ಪಡೆದುಕೊಂಡು ಹೋಗಿರುವುದಾಗಿ ಕಾರು ಮಾಲೀಕ ವಿನೋದ್ ಹೇಳಿದ್ದಾರೆ. ಹೀಗಾಗಿ ಅಕ್ರಮ ಸಂಬಂಧಕ್ಕೆ ಅಡ್ಡಿಯಾಗಿದ್ದ ಎನ್ನುವ ಕಾರಣಕ್ಕೆ ಕೊಲೆಯಾಗಿದೆ ಅಂತ ಮೃತನ ಸಂಬಂಧಿಕರು ಆರೋಪಿಸಿದ್ದು, ಸ್ಥಳಕ್ಕೆ ಕೋಲಾರ ಎಸ್ಪಿ ನಿಖಿಲ್, ಡಿವೈಎಸ್ಪಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಆತ ರೋಮಿಯೋ ವೇಣು ಪರಾರಿಯಾಗಿದ್ದಾನೆ. ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ ಆರೋಪಿ ವೇಣು ಮನೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ನಿಯೋಜನೆ ಮಾಡಲಾಗಿದೆ. ಒಟ್ನಲ್ಲಿ ಪತ್ನಿ ಅಕ್ರಮ ಸಂಬಂಧ ಹೊಂದಿರೋ ಮಾಹಿತಿ ತಿಳಿದಿದ್ರೂ ಕೂಡ ಮಕ್ಕಳಿಗೋಸ್ಕರ ಸಂಸಾರ ನಡೆಸಿಕೊಂಡು ಜೀವನ ಮಾಡುವ ಆಲೋಚನೆ ವೆಂಕಟರಮಣದ್ದು ಆಗಿತ್ತು. ಆದರೆ ಕುಡಿದಾಗಲೆಲ್ಲ ಹೆಂಡತಿಯ ಅಕ್ರಮ ಸಂಬಂಧ ಬಗ್ಗೆ ಪ್ರಸ್ತಾಪಿಸಿ ಬೈಗುಳ ಹಾಕಿದ್ದಕ್ಕೆ ಮನಸ್ಸಿಗೆ ಹಚ್ಚಿಕೊಂಡಿದ್ದ ಕದಿರಮ್ಮ ಪ್ರಿಯಕರನಿಗೆ ಈ ವಿಚಾರ ಹೇಳಿದ್ದು, ಇಬ್ಬರು ಸೇರಿ ಗಂಡನನ್ನೇ ಮುಗಿಸಿದ್ದಾರೆ ಎಂಬುದು ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿದೆ. ಸದ್ಯ ರಾಯಲ್ಪಾಡು ಪೊಲೀಸರು ಪತ್ನಿ ಕದಿರಮ್ಮಾಳನ್ನ ಬಂಧಿಸಿದ್ದು, ಪ್ರಮುಖ ಆರೋಪಿ ವೇಣು ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಊರು ಬಿಟ್ಟು ಪರಾರಿಯಾಗಿದ್ದಾನೆ. ಆರೋಪಿಗಾಗಿ ಪೊಲೀಸರು ಹುಡುಕಾಟ ಮುಂದುವರೆಸಿದ್ದಾರೆ.
ರಾಯಲ್ಪಾಡು ಠಾಣಾ ವ್ಯಾಪ್ತಿಯಲ್ಲಿ ಬರುವ ಎಸ್ ಬಲ್ಪಲ್ಲಿ ಹತ್ರ ಮೊನ್ನೆ ಒಂದು ಬೊಲೆರೋ ವೆಹಿಕಲಲ್ಲಿ ಒಂದು ಅಪರಿಚಿತ ಶವ ಕಟ್ಟಿರೋ ಸ್ಥಿತಿಯಲ್ಲಿ, ಕೈಕಾಲು ಕಟ್ಟಿರೋ ಸ್ಥಿತಿಯಲ್ಲಿ ನಮಗೆ ಸಿಕ್ಕಿತ್ತು. ಈ ಒಂದು ಶವವನ್ನು ನಾವು ಪತ್ತೆ ಹಚ್ಚಿದಾಗ ಎಸ್ ಬಲ್ಪಲ್ಲಿಯಲ್ಲೇ ಇರುವಂತಹ ವೆಂಕಟರಮಣ ಅಂತ ಐಡೆಂಟಿಫೈ ಆಗ್ತಾನೆ.
ಈ ಒಂದು ಕಂಪ್ಲೇಂಟ್ ಮೇಲೆ ನಾವು ಒಂದು ಮರ್ಡರ್ ಕೇಸ್ನ ರಿಜಿಸ್ಟರ್ ಮಾಡ್ಕೊತೀವಿ. ಇನ್ವೆಸ್ಟಿಗೇಷನ್ ಮಾಡ್ಕೊತಾ ಹೋದಾಗ ಇದರಲ್ಲಿ ನಮಗೆ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗೋದು ಅವರ ಹೆಂಡತಿ ಮತ್ತು ಅವರ ಹೆಂಡತಿ ಜೊತೆ ಇನ್ನೊಬ್ಬ ಲೀಗಲ್ ಕಾಂಟ್ಯಾಕ್ಟ್ ಹೊಂದಿರುವಂತಹ ಒಬ್ಬ ವ್ಯಕ್ತಿ ಸೇರಿ ಇನ್ನೊಬ್ಬನ ಜೊತೆ ಇವನ್ನ ಮರ್ಡರ್ ಮಾಡಿದ್ದಾರೆ ಅಂತ ನಮಗೆ ತಿಳಿದು ಬರುತ್ತೆ. ಇದರಲ್ಲಿ ಪ್ರಮುಖ ಆರೋಪಿ ಬಂದ್ಬಿಟ್ಟು ಹೆಂಡತಿ ಜೊತೆ ಇಲ್ಲಿಗಲ್ ಕಾಂಟ್ಯಾಕ್ಟ್ ಇದ್ದಂತಹ ವೇಣು ಅಂತ. ಅವನು ಸಹ ಅಲ್ಲೇ ಎಸ್ಗೋಲ್ಪಲ್ಲಿ ಅವನೇ. ಅವರು ಮತ್ತೆ ಆ ಹೆಂಡತಿ ಬಂದ್ಬಿಟ್ಟು ಕದಿರಮ್ಮ ಅಂತ, ಆಮೇಲೆ ಬಾಲಾಜಿ ಅಂತ ಮತ್ತೊಬ್ಬ ಯಾರು ವೇಣುವಿನ ಫ್ರೆಂಡ್ ಆಗಿರ್ತಾನೆ. ಅವನು ಆ ಒಂದು ಶವವನ್ನು ಶಿಫ್ಟ್ ಮಾಡೋದ್ರಲ್ಲಿ ಅವ್ರಿಗೆ ಅವನು ಸಹಾಯ ಮಾಡಿರ್ತಾನೆ. ಅದಕ್ಕೆ ಮೂರು ಜನರ ಮೇಲೆ ನಾವು ಈ ಒಂದು ಕಂಪ್ಲೇಂಟನ್ನು ತಗೊಂಡು ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೆ ನಾವು ಆಲ್ರೆಡಿ ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ಕೊಟ್ಟಿದ್ದೀವಿ. ಇಪ್ಪತ್ತೊಂದನೇ ತಾರೀಕು ಕದಿರಮ್ಮ ಮತ್ತು ವೇಣು ಸೇರಿಕೊಂಡು ಒಂದು ಪ್ಲ್ಯಾನನ್ನು ಮಾಡ್ತಾರೆ. ಇವನು ಕುಡ್ದಾಗ ಮನೇಲಿರ್ತಾನೆ, ಮನೇಲಿದ್ದಾಗ ನೀನು ಬಾ, ನೀನು ಬಂದು ಅವನ್ನ ನಾವು ಮುಗಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮೂರನೇ ತಾರೀಕಿಗೆ ನಿನ್ನೆ ಯಾವ ದಿನ ಮರ್ಡರ್ ಆಗುತ್ತೆ ಆ ದಿನ ರಾತ್ರಿ ಇವನು ಒಂದು ಬೊಲೆರೋ ವೆಹಿಕಲನ್ನು ಬೇರೆಯವ್ರದ್ದು ಪ್ಯಾರಾಲಿಸಿಸ್ ಪೇಷಂಟ್ನ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಬೊಲೆರೋ ವೆಹಿಕಲ್ನ ತಗೊಂಡು ಅವನು ಈ ಮನೆ ಹತ್ರ ಹೋಗ್ತಾನೆ. ಮನೆ ಹತ್ರ ಹೋದಾಗ ಅಲ್ಲಿ ಕದಿರಮ್ಮ ಮತ್ತು ಈ ವೇಣು ಇಬ್ಬರು ಸೇರಿಕೊಂಡು ಫಸ್ಟು ಅವನ ತಲೆನ ಹಿಂದೆ ಜಜ್ತಾರೆ. ನಂತರ ಸ್ಟ್ರ್ಯಾಂಗ್ಯುಲೇಷನ್ ಮಾಡಿಬಿಟ್ಟು ಅವನ್ನ ಕಟ್ ಹಾಕಿ ಬಾಡಿನ ಸುಡಬೇಕು ಅಂತ ಗಾಡಿಯಲ್ಲಿ ಹಾಕಿ ಹೋಗಿರ್ತಾರೆ ಅವರು. ಅಲ್ಲಿ ಹೋಗಿದ್ದಾಗ ನಮಗೆ ಈ ಒಂದು ಗಾಡಿ ಸಿಗುತ್ತೆ. ಸೊ ಅದು ಸಿಕ್ಕಾದ ನಂತರ ನಾವು ಕಾನೂನಾತ್ಮಕ ಕ್ರಮವನ್ನು ಜರುಗಿಸಿ ಈ ಮೂರು ಜನ ವ್ಯಕ್ತಿಯನ್ನ ಜೆ ಸಿ ಮಾಡಿದ್ವಿ. ಇವರಿಬ್ಬರಿಗೆ ಬಂದುಬಿಟ್ಟು ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ ಒಂದು ನಂಟಿರುತ್ತೆ. ಆರು ತಿಂಗಳ ಹಿಂದೆ ಈ ವಿಚಾರವಾಗೇನೆ ಅವಳು ಗಂಡನ ಬಿಟ್ಟು ಹೋಗಿರ್ತಾನೆ. ಆದರೆ ಗಂಡ ಹೋಗ್ಬಿಟ್ಟು ಅವನಿಗೆ ಕನ್ವಿನ್ಸ್ ಮಾಡಿ ವಾಪಸ್ ಕರ್ಕೊಂಬಂದಿರ್ತಾನೆ. ಕರ್ಕೊಂಬಂದಾದ್ಮೇಲೂ ಅವರಿಬ್ಬರು ಬಿಟ್ಟಿರೋದಿಲ್ಲ. ಮತ್ತು ಪದೇ ಪದೇ ಭೇಟಿ ಮಾಡೋದು, ಮತ್ತು ಇವಳು ಮನೆ ಬಿಟ್ಟು ಹೋಗೋದು ನಡೀತಾ ಇರುತ್ತೆ. ಅದನ್ನು ಒಂದೇ ಸರ್ತಿ ಮುಗಿಸೋಣ ಅಂತ ಇಬ್ಬರು ಸೇರಿಕೊಂಡು ಈ ಪ್ಲ್ಯಾನನ್ನು ಮಾಡಿ ಬಾಡಿ ಆ್ಯಕ್ಚುಲಿ ರಾತ್ರಿ ಮರ್ಡರ್ ಆಗಿದೆ. ರಾತ್ರಿ ಮರ್ಡರ್ ಆದಮೇಲೆ ಅವರು ಬಾಡಿನ ಗಾಡಿಯಲ್ಲಿ ಹಾಕ್ಕೊಂಡು ಸುತ್ತಾಡ್ಕೊಂಡು ಅದನ್ನು ಬೆಂಕಿ ಹಚ್ಚಬೇಕು ಅಂತ ಅವರು ಪ್ಲ್ಯಾನ್ ಮಾಡಿದ್ದಾರೆ. ಆ್ಯಕ್ಚುಲಿ ಅದಕ್ಕೇನೆ ನಮಗೆ ಅಲ್ಲಿ ಗಾಡಿಯಲ್ಲಿ ಪೆಟ್ರೋಲ್ ಸಹಿತ ಸಿಕ್ಕಿದೆ. ಆಮೇಲೆ ಅವರು ಅಲ್ಲಿ ಕಾಡಿಗೆ ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಬೆಂಕಿ ಹಚ್ಚಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರು. ನಮ್ಮ ಪಿ ಎಸ್ ಐ ಅವರು ರೌಂಡ್ಸಲ್ಲಿ ಇರಬೇಕಾದ್ರೆ ಯಾರೋ ಒಂದು ವೆಹಿಕಲ್ ನಿಂತಿದೆ ಅಂತ ಹೇಳಿ ಸ್ವಲ್ಪ ಚೆಕ್ ಮಾಡಿದಾಗ ಅವಾಗ ಅವರು ಅಲ್ಲಿ ಊಟ ಮಾಡಕ್ಕೆ ಹೋಗಿರ್ತಾರೆ, ಗಾಡಿ ನಿಲ್ಲಿಸಿ ಮತ್ತೆ ಅವ್ರು ವಾಪಸ್ ಬರೋದಿಲ್ಲ, ಅಲ್ಲಿಂದಾನೇ ಎಸ್ಕೇಪ್ ಆಗ್ಬಿಡ್ತಾರೆ.
ಅದೇ ಅವರು ಆಂಧ್ರಾಗೂ ಹೋಗಿದ್ದಾರೆ, ಮತ್ತೆ ಈ ಕಡೆನೂ ಬಂದಿದ್ದಾರೆ, ಎಲ್ಲ ಕಡೆ ಶ್ರೀನಿವಾಸಪುರ ಕಡೆನೂ ಹೋಗಿದ್ದಾರೆ, ಎಲ್ಲ ಕಡೆಗೂ ಸುತ್ತಾಡ್ಕೊಂಡು ಚಿಕ್ಕಬಳ್ಳಾಪುರ ಕಡೆಗೂ ಹೋಗ್ಬಿಟ್ಟು ಆಮೇಲೆ ಕೊನೆಗೆ ಇಲ್ಲಿಗೆ ಬಂದು ಇಲ್ಲೇ ಒಂದು ಫಾರೆಸ್ಟ್ ಏರಿಯಾದಲ್ಲಿ ಹಾಕೋಣ ಅಂತ ಪ್ಲಾನ್ ಇತ್ತು. ಅದಕ್ಕೇನೆ ಎಲ್ಲ ಕಡೆ ಸುತ್ತಾಡ್ಕೊಂಡು ಬಂದು ಊಟಕ್ಕೆ ನಿಲ್ಲಿಸಿದಾಗ ಅವರು ಇವಾಗ ಅಚಾನಕ್ಕಾಗಿ ನಮಗೆ ಸಿಕ್ಕಿದ್ರು.
ಆಗಿರ್ತಾನೆ ಸರ್ ವೆಂಕಟರಮಣ.
ಹೌದು, ಈ ಯಾರು ವೆಂಕಟರಮಣ ಅಂತ ಇದ್ದಾನೆ, ಅವನು ಅವ್ರ ಹೆಂಡತಿ ಜೊತೆಗೇನೆ ಅತ್ತೆ ಮನೆಯಲ್ಲೇ ಸೆಟ್ಲ್ ಆಗಿದ್ದಾನೆ. ಅವನು ಸುಮಾರು ಒಂದು ಹದಿನೈದು ವರ್ಷದಿಂದ ಇಸುಗಲ್ಪಲ್ಲಿಯಲ್ಲೇ ಅವನು ಇರೋನು. ಮೂಲತಃ ಮುಳಬಾಗಿಲು ಟೌನ್ ಲಿಮಿಟ್ಸಲ್ಲಿ ಇರೋನು. ಬಟ್ ಮದುವೆ ಆದ ನಂತರ ಹೆಂಡತಿ ಅವ್ರ ಮನೆಯಲ್ಲೇ ಸೆಟ್ಲ್ ಆಗಿರ್ತಾರೆ.